ಸುಲಭ ಯಾವಾಗಲೂ ಸುಲಭನೇ.
ಅಲ್ಲ, ಯಾಕಂದ್ರೆ ವಾಲ್ಮೀಕಿ ಹಗರಣ ಇರ್ಬೋದು, ಮೂಡ ಹಗರಣ
ಸರ್, ಬಿಫೋರ್ ಇಲೆಕ್ಷನ್ ಅವರು
ಹಗರಣದ್ದು ಅದೆಲ್ಲ ಚರ್ಚೆ ಇದ್ದೇ ಇರುತ್ತೆ, ಚರ್ಚೆ ಇರುತ್ತೆ.
ಇರ್ಬೋದು, ವಾಕ್ಬ ಇರ್ಬೋದು, ಅಲ್ಲ, ಅದು ಅಷ್ಟರ ಮಟ್ಟಿಗೆ ಅಟ್ಯಾಕ್ ಆಗಲ್ಲ ಅಂತ ಸರ್.
ಅಲ್ಲಲ್ಲ, ಅವರು ನಾವು ಮೂರು ಗೆದ್ದಿದ್ದೀವಿ ಅಂದ ಕ್ಷಣಕ್ಕೆ ಅವರೇನು ಚರ್ಚೆ ಮಾಡದೆ ಬಿಡೋದಿಲ್ಲ. ವಕ್ಫ್ ಬಗ್ಗೆ ಚರ್ಚೆ ಮಾಡ್ತಾರೆ, ವಾಲ್ಮೀಕಿ ಹಗರಣ, ಬೋವಿ ಹಗರಣ ಇವೆಲ್ಲ ಚರ್ಚೆ ಮಾಡೇ ಮಾಡ್ತಾರೆ. ನಾವು ಸರಿಯಾಗಿ ಸಮರ್ಪಕವಾದ ಉತ್ತರ ಕೊಡ್ತೀವಿ.
ಬಿಫೋರ್ ಇಲೆಕ್ಷನ್ ಸರ್ಕಾರದ ಬಗ್ಗೆ ಕೌಂಟ್ ಡೌನ್ ಬಗ್ಗೆ ಮಾತಾಡ್ತೀವಿ. ಈಗ ಒಂದು ಮೆಸೇಜ್ ಅಂದ್ರೆ ಸ್ಟ್ರಾಂಗ್ ಸರ್ಕಾರ ಸ್ಟೇಬಲ್ ಅನ್ನೋ ಮೆಸೇಜ್
ಇಲ್ಲ, ಭಾರತೀಯ ಜನತಾ ಪಾರ್ಟಿಯವ್ರು ಮಾತಾಡ್ತಿದ್ರೆ ವಿನಃ ನಾವೇನು ನಮ್ಮಲ್ಲಿ ಯಾರು ಮಾತಾಡಿದ್ರು? ಅವ್ರು ಮಾತಾಡ್ಕೊಂಡಿದ್ದಾರೆ, ಅವ್ರು ಈಗಲೂ ಮಾತಾಡ್ತಾರೆ. 38 138 ಆಯ್ತಪ್ಪ ಅಂದ್ರು ಆದರೂ ಮಾತಾಡ್ತಾರೆ. ಅವರಿಗೆ ಏನಾದರೂ ಮಾಡಿ ಆ ಡಿಸ್ಟೆಬಿಲೈಸ್ ಒಂದು ಸಂದೇಶ ಕೊಡಬೇಕು ಅಂತ ಅದನ್ನು ಅವ್ರು ಮಾತಾಡ್ಕೊಳ್ತಾನೆ ಇರ್ತಾರೆ.
ಈಗ ಹಗರಣಗಳಿಗೆ, ಟೀಕೆಗಳಿಗೆಲ್ಲ ಜನ ಸೊಪ್ಪಾಕಿಲ್ಲ ಅಂತ ಸರ್.
ಅಲ್ಲ, ಅವ್ರಿಗೆ ಅದು ಬೇಕಾಗೂ ಇಲ್ಲ, ಗೊತ್ತೂ ಇಲ್ಲ. ಜನಗಳಿಗೆ ಅವ್ರಿಗೊಂದಿಷ್ಟು ನ್ಯಾಯಯುತವಾಗಿ ಅವ್ರಿಗೇನು ಫಲಗಳು ಸಿಗಬೇಕು ಅದು ಅವರಿಗೆ ಸಿಗ್ತಾ ಇದೆ, ಅದು ಅಷ್ಟೇ ಅವ್ರಿಗೆ ಬೇಕಾಗಿರೋದು. ಅವರಿಗೆ ನೀವು ಸ್ಕ್ಯಾಮ್ ಮಾಡ್ಕೊಂಡ್ರಿ, ಅದು ಮಾಡ್ಕೊಂಡ್ರಿ, ಇದು ಮಾಡ್ಕೊಂಡ್ರಿ, ಇಲ್ಲಿ ಏನೋ ಎಜುಕೇಟೆಡ್ ಕ್ಲಾಸು ಅವರಿಗಷ್ಟೇ ಇದು ಸಿಕ್ಕತ್ತೆ.
ಸರ್ಕಾರ ಇನ್ನಷ್ಟು ಅಗ್ರೆಸಿವ್ ಆಗುತ್ತಾ ಸರ್ ಅದು?
ಇನ್ನೂ ಅಲ್ಲಿವರೆಗೂ ತಲುಪಲಿಲ್ಲ ಅದು.
ಸರ್, ಸರ್ಕಾರ ಇನ್ನಷ್ಟು ಅಗ್ರೆಸಿವ್ ಕೆಲಸ ಮಾಡ್ತಾ ಅಂತ ಸರ್ ಇವೆಲ್ಲ.
ಇಲ್ಲ, ಇನ್ನು ಮುಂದೆ ಒಂದು ಒಳ್ಳೆಯ ಆಡಳಿತ ಕೊಡಬೇಕು ಅಂತ ಅಗ್ರೆಸಿವ್ ಆಗಿ ಹೋಗ್ತೀವಿ. ಈಗ ಮಧ್ಯ 2 ವರ್ಷಕ್ಕೆ ಹತ್ತತ್ರ ಬರ್ತಾ ಇದ್ದೀವಿ. ಸೊ ಇನ್ಮೇಲೆ 3 ವರ್ಷ ಒಳ್ಳೆಯ ಆಡಳಿತ ಕೊಡಬೇಕು ಮತ್ತು ಕಾರ್ಯಕ್ರಮಗಳು ಕೊಡಬೇಕು ಅಂತೇಳಿ ಮೊನ್ನೆ ಕೂಡ ಮುಖ್ಯಮಂತ್ರಿಗಳ ಜೊತೆಲಿ ನಾವೆಲ್ಲ ಮಾತಾಡುವಾಗ ಇನ್ಮೇಲೆಲ್ಲ ಸ್ವಲ್ಪ ಜೋರಾಗಿ ಸ್ಪೀಡಾಗಿ ಹೋಗ್ಬೇಕು ಅಂತ ಅವರೇ ಅವ್ರ ಭಾಷೆನಲ್ಲೇ ಹೇಳ್ತಾ ಇದ್ರು. ಅದರಿಂದ ಇನ್ನೂ ಸ್ವಲ್ಪ ಸ್ಪೀಡ್ ಮಾಡ್ತೀವಿ,
ಹಿಂದಿನ ಅವಧಿಯ ಹಗರಣಗಳು, ತನಿಖೆಗಳು ನಡೀತಿದೆ, ಅವು ಕೂಡ ಸ್ಪೀಡ್ ಮಾಡ್ತೀರಾ ಸರ್?
ಅವು ಮಾಡ್ತೀವಿ. ಈಗ ಎಲ್ಲ ಆಡಳಿತ ಸ್ಪೀಡ್ ಅಂದರೆ ಅವು ಸ್ಪೀಡ್ ಅಲ್ಲ. ಈಗ ನಾವು ಸಮಿತಿ ಮಾಡಿ ಅದರಲ್ಲಿ ಒಂದು 20-25 ಹಗರಣಗಳನ್ನೆಲ್ಲ ಪಟ್ಟಿ ಮಾಡಿದ್ದಾರೆ.
ಯಾಕಂದ್ರೆ ಎಲ್ಲವೂ ಕೂಡ
ಈಗ ಒಂದೊಂದನ್ನೇ ನಾವು ನೋಡ್ತಾ ಇದ್ದೀವಿ, ಅದರಲ್ಲಿ ಏನು ತಿರುಳಿದೆ ಅಂತ. ಅದು ಯಾವುದು ಅದರಲ್ಲಿ ಏನಾದರೂ ಮೆಟೀರಿಯಲ್ ಇದೆ ಅದನ್ನು ಕಾನೂನು ಪ್ರಕಾರ ಏನು ಬೇಕೋ ಅದು ಮಾಡ್ತೀವಿ.
ಕೋವಿಡ್ SIT ಯಾವಾಗ ರಚನೆ ಆಗುತ್ತೆ?
ಅದೇ ನೋಡ್ಬೇಕು. ಈಗ ಚರ್ಚೆ ಶುರುವಾಗುತ್ತೆ, ಚುನಾವಣೆ ಮುಗೀತಲ್ಲ, ಇದು ಚರ್ಚೆ ಶುರುವಾಗುತ್ತೆ. ಅದಾದಮೇಲೆ ಮುಂದೆ ಮುಂದುವರಿದ ಭಾಗ
ಸಚಿವ ಸಂಪುಟ ಪುನರ್ರಚನೆಗೆ ಒತ್ತಡ ಇರ್ತದೆ.
ನಾಗೇಂದ್ರ ಅವ್ರನ್ನ ಮತ್ತೆ ಸಂಪುಟಕ್ಕೆ ತೆಗೆದುಕೊಳ್ಳೋದ್ರ ಬಗ್ಗೆ ಏನಾದ್ರು ಚರ್ಚೆ ಆಗಿದೆ?
ಗೊತ್ತಿಲ್ಲ, ಅದೆಲ್ಲ ಮುಖ್ಯಮಂತ್ರಿಗಳ ಹಂತದಲ್ಲೇ ಆಗೋದು. ನಮಗೆಲ್ಲ ನಮ್ಮ ಲೆವೆಲ್ನಲ್ಲಿ ಏನು ನಾಗೇಂದ್ರನ್ ತಗೊಳ್ಳೋದಾಗ್ಲಿ ಅಥವಾ ಎಲ್ಲ ಆಗೋದಿಲ್ಲ.
ಈ ದರ್ಶನ್ ಫೋಟೋಸ್ಗಳು ರಿವೀಲ್ ಆಗಿದೆ, FSL recovery ಮಾಡಿದ್ದಾರೆ ಸರ್. ಅಂದ್ರೆ ಕೊಲೆಯಾದ ದಿನ ಅವ್ರ ಜೊತೆಲಿ ಆರೋಪಿಗಳ ಜೊತೆ ತೆಗೆಸ್ಕೊಂಡಿರುವಂತ ಫೋಟೋಗಳು ಕೂಡ ಆಗಿದ್ದಾವೆ. ಸೊ ಇದು ಈಗ ನೀವು ಬೇಲ್ ಕ್ಯಾನ್ಸಲ್ ಅಪ್ಲಿಕೇಶನ್ ಕೂಡ ಹಾಕೋದಕ್ಕೆ ಎಷ್ಟು ಸಹಕಾರಿ ಆಗ್ತಾ ಇದೆ?
ಅಲ್ಲ, ಈಗ ನಾವು FSL report ಬರಬೇಕು ಅಂತೇಳಿ ಹೈದರಾಬಾದಿಗೆ ಕಳಿಸಿದ್ವಿ. ನಮ್ಮ ಹತ್ರ ಇದು ಮೆಷಿನ್ ಇರಲಿಲ್ಲ ಅಂತೇಳಿ ಹೈದರಾಬಾದ್ ಅದು ಕಳಿಸಿದ್ದಾರೆ. ಅದರಲ್ಲಿ ಅವ್ರದ್ದು ಫೋಟೋ ಎಲ್ಲ ಅಲ್ಲಿ ಆ ಸ್ಥಳದಲ್ಲಿ ಅವರು ಇದ್ದದ್ದು ಫೋಟೋ ಎಲ್ಲ ಸಿಕ್ಕಿದೆ. ಅದು ಯಾರೋ ಅವ್ರ ಜೊತೆಲಿ ಇದ್ದವ್ರು ವಿಡಿಯೋ ಮಾಡ್ಕೊಂಡಿದ್ರು. ಅದೆಲ್ಲ ಈಗ ಪ್ರೊಡ್ಯೂಸ್ ಮಾಡಿ ಬೇಲು ಕ್ಯಾನ್ಸಲ್ ಮಾಡಿಸ್ಬೇಕು ಮತ್ತು ಮುಂದೆ ಏನು ಕ್ರಮ ತಗೋಬೇಕು ಅದು ತಗೋಬೇಕು ಅಂತ ಮುಂದಿನ ಇದರಲ್ಲಿ ಇನ್ವೆಸ್ಟಿಗೇಷನ್ಸ್ನವ್ರು ಮಾಡ್ತಾರೆ.
ಯಾವ ರೀಸನ್ಗಾಗಿ ಅವ್ರು ಬೇಲ್ ತಗೊಂಡಿದ್ರು, ಇಲ್ಲಿ ತನಕ ಅದಾಗ್ಲಿಲ್ಲ.
ಅದನ್ನು ಫುಲ್ಫಿಲ್ ಮಾಡಿಲ್ಲ ಸರ್ಜರಿ.
ಆಪರೇಷನ್ ಅನ್ನುವಂಥದ್ದನ್ನ ಹೆಚ್ಚು ಪ್ರೊಜೆಕ್ಟ್ ಮಾಡಿದ್ರು ಬೇಲ್ಗೆ.
ಇಲ್ಲ, ಅದರಲ್ಲೇ ಗೊತ್ತಾಗುತ್ತಲ್ಲ ಅದರ ಅಗತ್ಯ ಇಲ್ಲ ಅಂತ. ಆಪರೇಷನ್ನಿನ ಅಗತ್ಯ ಇಲ್ಲ. ಅವ್ರೇನು ಹೇಳ್ಕೊಂಡ್ರು, ನಾಳೆ ನಾಡಿದ್ರಲ್ಲಿ ಮಾಡಲಿಲ್ಲ ಅಂದರೆ ನನ್ನ ಬೆನ್ಮೂಳೆನೇ ಮುರಿದು ಹೋಗುತ್ತೆ ಅನ್ನೋ ಪರಿಸ್ಥಿತಿ ಆ ರೀತಿ ಹೇಳ್ತಾ ಇದ್ರು.
ಕಿಡ್ನಿ
ಇಷ್ಟು ದಿವಸ ಆದರೂ ಇನ್ನೂ ಡಾಕ್ಟರ್ಗಳು ಅದಕ್ಕೆ ಕೈಯೇ ಹಾಕಿಲ್ಲ.
ಸರ್, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ವಿಚಾರದಲ್ಲಿ ಸರ್ಕಾರ
ಅಲ್ಲಿ ಮಹಾರಾಷ್ಟ್ರದಲ್ಲಿ ನಾವು ನಿರೀಕ್ಷೆ ಮಾಡಿದ್ದು ಅಗಾಡಿ ಕಾಂಬಿನೇಷನ್ನು ಸರ್ಕಾರ ಬರುತ್ತೆ ಅಂತೇಳಿ ನಿರೀಕ್ಷೆ ಮಾಡಿದ್ದು. ಆದರೆ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಉಲ್ಟಾಗಿದೆ. ಅಲ್ಲಿ ನಾನು ಬೆಳಿಗ್ಗೆಯಿಂದ ನಾವೆಲ್ಲರೂ ಕೂಡ ವಿಶ್ಲೇಷಣೆ ಮಾಡಿ ಏನು ಯಾಕೆ ಹಿಂಗಾಗಿರ್ಬೋದು ಅನ್ನೋದನ್ನು ನಾವು ಒಂದಿಷ್ಟು ಚರ್ಚೆಗಳನ್ನು ಮಾಡಿದ್ವು. ಅಶೋಕ್ ಗೆಹ್ಲೋಟ್ ಇದ್ದರು, ಭೂಪೇಂದ್ರ ಬಘೇಲ್ ಅವರು ಇದ್ದರು, ಇವರೆಲ್ಲ ಅನುಭವಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದಂಥವ್ರು, ಭಾಳಷ್ಟು ಅನುಭವ ಇದೆ. ನಾವು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಬಂದದ್ದು ಅಲ್ಲಿ ಭಾಳಷ್ಟು ಕಡೆ EVMಗಳನ್ನು ಮ್ಯಾನಿಪ್ಯುಲೇಟ್ ಮಾಡಿದ್ದಾರೆ ಅಂತೇಳಿ ಅವರು ಗ್ರೌಂಡ್ ರಿಯಾಲಿಟಿಯಲ್ಲಿ ಜನ ಹೇಳ್ತಾ ಇದ್ರು ಅಂತೇಳಿ ಚರ್ಚೆ ಆಯಿತು. ಆ ಸಂದರ್ಭದಲ್ಲಿ ಹೌದು, ಹಾಗಾದರೆ ನೀವು ಜಾರ್ಖಂಡದಲ್ಲಿ ಯಾಕಾಗಲಿಲ್ಲ? ಅವರು ಭಾರತೀಯ ಜನತಾ ಪಾರ್ಟಿಯ ನಾಯಕತ್ವ ಯಾವ ಸಂದರ್ಭದಲ್ಲಿ, ಯಾವ ರಾಜ್ಯದಲ್ಲಿ ಮತ್ತು ಯಾವ ಕ್ಷೇತ್ರದಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರದ್ದು ಭಾಳ ಪೂರ್ವಭಾವಿ ಚರ್ಚೆಗಳನ್ನು ಮಾಡಿಕೊಂಡು ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಥರ ಮಾಡ್ಕೊಂಡು ಮಾಡ್ತಾರೆ. ಕೆಲವು ರಾಜ್ಯಗಳನ್ನು ಬಿಟ್ಬಿಡ್ತಾರೆ, ಯಾಕೆಂದರೆ ಒಂದು ನಂಬಿಕೆ ಬರಬೇಕಲ್ಲ, ಇಲ್ಲ ಎಲ್ಲ ಕಡೆನೂ ಹಾಗಾದರೆ EVM hack ಮಾಡಿರೋದಿಲ್ಲ ಅಂತ ಅನ್ನೋದು ಒಂದು ನಂಬಿಕೆ ಬರಬೇಕು ಅಂತೇಳಿ ಕೆಲವು ರಾಜ್ಯಗಳನ್ನು ಬಿಟ್ಟ ಹಾಗೆ ತೋರಿಸ್ತಾರೆ. ಮತ್ತು ರಾಜ್ಯಗಳಲ್ಲೂ ಕೂಡ ಕೆಲವು ಕ್ಷೇತ್ರಗಳನ್ನು ಗೆದ್ದೆ ಗೆದ್ದಿತೀವಿ ಅನ್ನೋ ಕ್ಷೇತ್ರಗಳನ್ನು ಬಿಟ್ಟು ಬೇರೆ ಕಡೆ ಮಾಡ್ತಾರೆ. ಒಂದು ಎರಡನೇದು, ಯಾಕೆಂದರೆ ಭಾಳ ಜನ ಅಲ್ಲಿ ಭಾರತೀಯ ಜನತಾ ಪಾರ್ಟಿಯವ್ರು ಹೇಳ್ತಾ ಇದ್ದಿದ್ದು ಲಾಡ್ಲಿ ಬಹನ್ ಅಂತೇಳಿ ಒಂದು ಕಾರ್ಯಕ್ರಮದೇ ನಾವು 2,000 ಕೊಡ್ತಾ ಇದ್ದೀವಿ.
30.
ಅವರು 1,500 ಚುನಾವಣೆಗೆ 6 ತಿಂಗಳ ಮುಂಚೆನೆ ಕೊಟ್ಟಿದ್ದಾರೆ. ಹಾಗಾಗಿ ಅದು ಕೂಡ ಒಂದಷ್ಟು ಎಫೆಕ್ಟ್ ಆಗಿದೆ ಅಂತ ಹೇಳಿ ಮಹಿಳೆಯರು ಮತಗಳೆಲ್ಲ ಸೆಳೆಯೋದಕ್ಕೆ ಅನುಕೂಲ ಆಯಿತು. ಈಗ ನಾವು 3,000 ಕೊಡ್ತೀವಿ ಅಂತ ನಮ್ಮ ಇದರಲ್ಲಿ ಪ್ರಣಾಳಿಕೆಯಲ್ಲಿ ಹೇಳಿದ್ದು. ನೀವು ಗೆದ್ದು ಬಂದ ಮೇಲೆ ತಾನೇ 3,000 ಕೊಡೋದು, ಈಗಾಗಲೇ ಕೊಡ್ತಾ ಇದ್ದಾರಲ್ಲ ಅಂತ ಅವರು 2 ತಿಂಗಳ ಅಡ್ವಾನ್ಸೇ ಕೊಟ್ಬಿಟ್ಟಿದ್ದಾರೆ. 1,500 ಕೊಡ್ತಾ ಇದ್ದದ್ದನ್ನು 6 ತಿಂಗಳು ಕೊಟ್ಟರು, ಮತ್ತು ಮುಂದಕ್ಕೆ 2 ತಿಂಗಳು ಅಡ್ವಾನ್ಸಾಗೆ ಕೊಟ್ಟರು. ಈ ರೀತಿ ಕೆಲವೆಲ್ಲ ಫ್ಯಾಕ್ಟರ್ಸ್ಗಳು ಕೆಲಸ ಮಾಡಿದೆ ಅನ್ನುವಂಥದ್ದು. ಮತ್ತು ನಮ್ಮ ಪಕ್ಷದಲ್ಲಿ ಕೂಡ ಒಂದು ಸ್ಟ್ರಾಟಜಿ ಮಾಡೋದ್ರಲ್ಲಿ ನಾವು ಕೂಡ ಫೇಲ್ ಆಗಿದ್ದೀವಿ.
ಟಿಕೆಟ್ ಕೊಡಬೇಕಾದ್ರೆ ಭಾಳ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ CEC meet ಮಾಡ್ತೀವಿ. ಇನ್ನೂ ನಮಗೆ ಇನ್ನೇನು ಕೊನೆ ದಿವಸ ಇದೆ ಅನ್ನುವಾಗಲೂ ಕೂಡ ಸುಮಾರು ಸೀಟ್ಗಳನ್ನು ಅನೌನ್ಸ್ ಮಾಡಿರಲಿಲ್ಲ. ಈ ರೀತಿ ಪಕ್ಷದಲ್ಲಿ ಕೂಡ ಒಂದಿಷ್ಟು ಗೊಂದಲ ಆಯಿತು ಅಂತ ಹೇಳಿ ಅಲ್ಲಿ 2-3 ಜನ ಲೀಡರ್ಶಿಪ್ಪಿಗೆ ಫೈಟ್ ಮಾಡ್ತಾಯಿದ್ರು. ಆಮೇಲೆ ನಮ್ಮ ಅಗಾಡಿ ಕಾಂಬಿನೇಷನ್ನಲ್ಲಿ ಶರದ್ ಪವಾರ್ದೊಂದು ಗುಂಪು, ಮತ್ತು ಇವರು ನಮ್ಮ ಉದ್ಧವ್ ಠಾಕ್ರೆದೊಂದು ಗುಂಪು, ಇದೆಲ್ಲ ಅವ್ರವ್ರದ್ದು ಎಫೆಕ್ಟು ಕೂಡ ನಮ್ಮ ಮೇಲೆ ಬಿತ್ತು. ನಾವು 103 ಸೀಟ್ ತೊಗೊಂಡಿದ್ದು, ಅದರಲ್ಲಿ ಬರೀ 16 ಸೀಟ್ ಮಾತ್ರ ಬಂದಿದೆ. ಭಾಳಷ್ಟು ಕಡೆ ನಮಗೆ ಅವ್ರು ಕೆಲಸ ಮಾಡಲಿಲ್ಲ, ನಮ್ಮವ್ರು ಅವ್ರಿಗೆ ಕೆಲಸ ಮಾಡಿಲ್ಲ. ಕಾಂಬಿನೇಷನ್ನಲ್ಲಿರುವಾಗ ಶಿವಸೇನೆದವರಿಗೆ ಆ ಕ್ಷೇತ್ರದಲ್ಲಿರೋ ಕಾಂಗ್ರೆಸ್ನವ್ರು ಕೆಲಸ ಮಾಡ್ಬೇಕಲ್ಲ ಶಿವಸೇನಾ ಕ್ಯಾಂಡಿಡೇಟಿಗೆ, ಅದು ಆಗಿಲ್ಲ ಸರಿಯಾಗಿ. ಶರದ್ ಪವಾರ್ ಇದರಲ್ಲೂ ಕೂಡ ಆಗಿಲ್ಲ. ನಮ್ಮಲ್ಲಿ ನಾವು ವಿದರ್ಭದಲ್ಲಿ ಒಂದು ಹೆಚ್ಚು ಸೀಟ್ ಗೆದ್ದಬೇಕಿತ್ತು ನಮ್ಮ congress ಪಾರ್ಟಿ. ಅದರಲ್ಲಿ ಬರೀ ಕೇವಲ 8 ಸೀಟೇನೋ ಬಂದಿದೆ, ಒಂದು 50 ಸೀಟ್ ಬರಬೇಕಿತ್ತು ವಿದರ್ಭ ರೀಜನ್ನಲ್ಲಿ. 130ಕ್ಕೆ 105ಕ್ಕೆ ನಮಗೆ ಒಂದು 60-70 ಸೀಟ್ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು, ಅದು ಆಗಲಿಲ್ಲ.
congress ನ ವಿದರ್ಭ ಪ್ಯಾಕೇಜಿನ ಫಲಾನುಭವಿಗಳಿರುವಂತ ಏರಿಯಾ ಅಲ್ವಾ
ಹೌದು, ಅದರದ್ದು ಅದು ಬರಬೇಕು ಅಂತ ಇತ್ತು, ಅದರಲ್ಲಿ ಕೂಡ ಆಗಲಿಲ್ಲ.
ಅಲ್ಲ, individual
EVM manipulation ವಿಚಾರ ಗಂಭೀರವಾದ.
sir ತಾವು? ಹಾಂ
ಅವರಿಗೂ ಅಪೀಲ್ ಮಾಡಿದ್ದಾರೆ ಬಹಳಷ್ಟು ಜನ, ಬರೀ congress ಪಾರ್ಟಿ ಅಂತಾನೆ ಇಲ್ಲ, ಬಹಳಷ್ಟು ಜನ ಅರ್ಜಿ ಹಾಕಿ ಅವ್ರ ಮುಂದೆನೂ ಹೋಗಿದ್ದಾರೆ. ಅವರು ಇಲ್ಲ, ಎಲೆಕ್ಷನ್ ಕಮಿಷನ್ನು ಕನ್ವಿನ್ಸ್ ಆಗಿದ್ದಾರೆ, ಅದರಿಂದ ಬೇಕಾಗಿಲ್ಲ ಅಂತ ಅವರು ರೂಲಿಂಗ್ ಕೊಟ್ಟಿದ್ರು. ಎಲ್ಲಿ ಹೋಗೋಕ್ಕಾಗುತ್ತೆ ಯಾರಿಗೆ? ಮತ್ತೆ ಈಗ ECನೂ ಒಪ್ಕೊಳ್ತಾ ಇಲ್ಲ, ಸುಪ್ರೀಂ ಕೋರ್ಟು ಒಪ್ಕೊಳ್ತಾ ಇಲ್ಲ, ಮತ್ತೆ ಜನ ಬಹಳ ಜನ ವಿರುದ್ಧ ಇದ್ದಾರೆ. ಆದರೆ ಜನದ ಮಾತು ಯಾರು ಕೇಳ್ತಾರೆ? ಸಿಸ್ಟಮ್ ಅವ್ರ ಕೈನಲ್ಲಿದೆಯಲ್ಲ,
ಈಗ EVM hack ಮಾಡಿ ತೋರಿಸಿ ಅಂತೇಳಿ ಬಹಿರಂಗವಾಗಿ ಸವಾಲ್ ಹಾಕಿದ್ರು, ಅದನ್ನ ಯಾರು ಪ್ರೂವ್ ಮಾಡಕ್ಕಾಗ್ಲಿಲ್ಲ.
ಎಲ್ಲ ತೋರಿಸಿದಾರಲ್ಲ, ಎಲೆಕ್ಷನ್ ಕಮಿಷನ್ಗೆ ತೋರಿಸಿದ್ದಾರೆ, ಟೆಕ್ನಿಕಲಿ it is possible ಅಂತ ತೋರಿಸಿದ್ದಾರೆ. ಅದನ್ನ ಅವರು ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ನಮ್ಮ ಇದೇನಂದ್ರೆ ಅದು ಬೇಡವೇ ಬೇಡ, ತೆಗೆದುಬಿಡಿ ಅಂತ. ಬೇರೆ ದೇಶಗಳಲ್ಲೆಲ್ಲ ಯಾಕೆ ತೆಗ್ದಿದ್ದಾರೆ? ನಾವೊಂದ್ಸರಿ ಜರ್ಮನ್ ಡೆಲಿಗೇಷನ್ ಬಂದಿತ್ತು, ಮೆಂಬರ್ ಆಫ್ ಪಾರ್ಲಿಮೆಂಟ್, ಅವ್ರು ಹೇಳಿದ್ರು ಆ ಮಿಷಿನ್ನಲ್ಲಿ ಏನಾಗುತ್ತೆ ಅಂತ ನಾವು ಯಾರೂ ಕೂಡ ನೋಡೋಕ್ಕಾಗೋದಿಲ್ಲ, ಅದರಿಂದ ಆ ಮಿಷಿನ್ ಮೇಲೆ ಯಾಕೆ ನಾವು ನಂಬಿಕೆ ಇಟ್ಕೋಬೇಕು ಅಂತ ಜರ್ಮನ್ಸ್ ಹೇಳ್ತಾರೆ. ಅಂದರೆ ಮಿಷಿನ್ಗಳು ಎಕ್ಸ್ಪರ್ಟ್ಸ್ ಅವರು, ಅವರೇ ಹೇಳ್ತಾರೆ ಅಂದರೆ ಇನ್ನು ನಾವು ನಮಗೆ ಅನುಮಾನ ಬರೋದು ಸಹಜ. ಅದಕ್ಕೆ ಅವರು ವಾಪಸ್ಸು ಬ್ಯಾಲೆಟ್ ಪೇಪರಿಗೆ ಹೋದರೆ ನೋಡಿ, ನಿನ್ನೆ ಒಂದು ಇದಾಯಿತು, ನಮ್ಮ PCC president Nana Patole ಅವ್ರದ್ದು 136ರಲ್ಲಿ ಸೋತರು ಅಂತ, 136 138 ಓಟಲ್ಲಿ ರೀಕೌಂಟಿಗೆ ಹಾಕಿ ಇಮಿಡಿಯೇಟ್ ರೀಕೌಂಟಲ್ಲಿ ಗೆದ್ರು. ನಿಮ್ಮ EVM machine ಎಲ್ಲ ಎಲೆಕ್ಟ್ರಾನಿಕ್ ಅಪ್ಪ, ಅಲ್ಲಿ ಹೆಂಗೆ ಆ ರೀತಿ ಬರುತ್ತೆ?
ಸೇಮ್ ರೀಡಿಂಗ್ ತೋರಿಸ್ಬೇಕು.
ನಿನ್ನೆ ಸೇಮ್ ರೀಡಿಂಗೇ ತೋರಿಸ್ಬೇಕು, ಅದು ಗೆದ್ರು ಅವರು. ನಿನ್ನೆ ನಡೆದಿದ್ದ ಘಟನೆ. ಹಾಗಾಗಿ ಮೆಷಿನ್ಗೆ ಯಾವ ರೀತಿ ನಾವು ವಿಶ್ವಾಸ ಇಡೋದು?
ಇದೇ EVMಗಳು ಸರ್ ಕರ್ನಾಟಕ ಚುನಾವಣೆಯಲ್ಲೂ ಬಳಕೆ ಆಗಿತ್ತಲ್ಲ.
ಬಳಕೆ ಆಗಿಲ್ಲ ಅಂತ ನಾವು, ಯಾಕೆಂದರೆ ಬಳಕೆ ಆಗಿದ್ದಿದ್ರೆ ಅವರೇ ಬರೋರು. ಅವರು ನಾನು ಹೇಳಿದಲ್ಲ, ನೀವು ಸ್ವಲ್ಪ ಲೇಟಾಗಿ ಬಂದರೆ ಸೆಲೆಕ್ಟಿವ್ ಆಗಿ ಮಾಡ್ತಾರೆ ಅಂತ, ಎಲ್ಲಿ ಬೇಕೋ ಅಲ್ಲಿ ಮಾಡೋದು, ನಂಬಿಕೆ ಬರಬೇಕು, ನಂಬಿಕೆ ಹುಟ್ಟಿಸ್ಬೇಕಲ್ಲ. ಅದಕ್ಕೆ ಈಗ ಜಾರ್ಖಂಡಲ್ಲಿ ಮಾಡಿಲ್ಲ, ಯಾಕಂದರೆ ಅದು ಸಣ್ಣ ಸ್ಟೇಟು, ಪೊಲಿಟಿಕಲಿನೂ ಏನಿಲ್ಲ. Maharashtra is a very big state politically plus financial. ಇಡೀ ದೇಶದ 30-40% ಫೈನಾನ್ಸಸ್ಸು ಅಲ್ಲಿಂದ ಉತ್ಪನ್ನ ಆಗೋದು. ಅಂಥ ರಾಜ್ಯ ನಮ್ಮ ಕೈನಲ್ಲಿದ್ದರೆ ಸ್ವಾಭಾವಿಕವಾಗಿ ಅದು ಉಪಯೋಗ ಆಗ್ತದೆ ಅಂತೇಳಿ ರಾಜಕೀಯವಾಗೂ ಕೂಡ ನೋಡಿ, ಈಗ ಇಡೀ ದೇಶದಲ್ಲಿ ಸಂದೇಶ ಹೋಯ್ತಾ, ಭಾಳ BJP ಭಾಳ ಸ್ಟ್ರಾಂಗು ಅದು, ಅದಕ್ಕೆ ಅವರು ಮಾಡ್ತಾರೆ ಅಂತ ಹೇಳಿ ನಿನ್ನೆ ನಡೆದ ವಿಶ್ಲೇಷಣೆಯಲ್ಲಿ ಬಂದಿದ್ದ ಅಭಿಪ್ರಾಯಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ.
IT victory ಒಂದು ಮಾರ್ಜಿನಲ್ ಬಂದು ನಿಂತ್ಕೊಳ್ಳೋ 150 100.
ಅಲ್ಲ, ಏನಾಗಿದೆ, ನೀವು ಒಂದಷ್ಟು ಎಲ್ಲವನ್ನೂ ಹ್ಯಾಕ್ ಮಾಡಿದ್ದಾರೆ ಅಂತಲ್ಲ, ಒಂದಷ್ಟು ಮಾಡಿದ್ದಾರೆ, ಒಂದಷ್ಟು ಆಟೋಮ್ಯಾಟಿಕ್ಕಾಗಿ ಬಂದಿದೆ. ಆಟೋಮ್ಯಾಟಿಕ್ಕಾಗಿ ಬಂದಿದ್ದು ಮತ್ತು ಅದು ಎರಡು ಸೇರ್ಕೊಂತಾರೆ, ನಂಬರ್ ಜಾಸ್ತಿ ಆಗುತ್ತೆ.
ಸರ್, ಈ ವಿಚಾರದಲ್ಲಿ congress ಎಲ್ಲೆಲ್ಲಿ ಆಡಳಿತದಲ್ಲಿದೆ ಅಲ್ಲಿಂದ ಒಂದು ರಾಜ್ಯಗಳಿಂದ ಒಂದು ನಿರ್ಣಯ ಮಾಡಿ ಆ ಥರದ್ದೇನೋ
ಹೋಗ್ತಾ ಇಲ್ಲಲ್ರಿ, ನಾವು ಇಡೀ ಪಕ್ಷನೇ ಹೋಗಿ ರೆಪ್ರೆಸೆಂಟ್ ಮಾಡಿದ್ದೀವಲ್ಲ. ನಮ್ಮ ಒಂದೊಂದು ರಾಜ್ಯ ಅಲ್ಲ, ನಾವು ಇಡೀ ನ್ಯಾಷನಲ್ ಪಾರ್ಟಿನೇ ಹೋಗಿ ನಾವೊಬ್ಬರೇ ಮಾಡಿಲ್ಲ, ಬೇರೆಯವರೆಲ್ಲ ಮಾಡಿದ್ದಾರೆ, ಕಮ್ಯುನಿಸ್ಟ್ನವ್ರು ಮಾಡಿದ್ದಾರೆ, ಬೇರೆ ಪಾರ್ಟಿಯವರು ಮಾಡಿದ್ದಾರೆ. ಅದಕ್ಕೆ ಒಪ್ಪೋದಿಲ್ಲ ಅವರು,
ಬೈ ಎಲೆಕ್ಷನ್ಗೆ ಅದು ಯಾಕೆ ಸಿಂಕ್ ಆಗ್ಲಿಲ್ಲ ಸರ್ ಹಾಗಾದ್ರೆ?
ನಾವು ಮಾಡಿಲ್ಲ. ಮಾಡಿದ್ರೆ ನಾವು ಗೆದ್ಯಕ್ಕಾಗ್ತಿರ್ಲಿಲ್ಲ, ಮೂರು ಅವರೇ ಗೆದ್ಬಿಡೋರು.
ಅಟ್ಲೀಸ್ಟ್ ಕುಮಾರಸ್ವಾಮಿ ಮಗನಾರ್ ಗೆಲ್ಸ್ಕೊಳಕ್ಕಾರ ಮಾಡ್ಬೋದಿತ್ತಲ್ಲ.
ಅದೊಂದರ ಮಾಡಿದ್ರೆ
ಕುಮಾರಸ್ವಾಮಿ ಅವ್ರ ಕೈನಲ್ಲಿಲ್ಲ,
ಬೊಮ್ಮಾಯಿಯವ್ರ ಕೈಯಲ್ಲಿಲ್ಲ ಸರ್.
ಕುಮಾರಸ್ವಾಮಿ ಕಡೆ ಇದ್ರೆ, ಬೊಮ್ಮಾಯಿ ಕಡೆ ಇದ್ರೆ 100% ಮಾಡೋರು.
ಅಲ್ಲ, ಅವ್ರ ಸಿಸ್ಟಮ್ ನಲ್ಲಿ ಅವ್ರಿಗೆ ಒಂದು ಭಾಗ ಆಗಿದ್ದಾರೆ, ಹಾಗಾಗಿ ಒಂದು ಪಾರ್ಟ್.
ಇಲ್ಲ ಇಲ್ಲ, ಅದೆಲ್ಲ ಹಂಗೆಲ್ಲ ಎಲ್ಲರಿಗೂ ಗೊತ್ತಾಗಂಗೆ ಮಾಡ್ತಾರೆ.
ಕೆಳ ಹಂತದಲ್ಲಿ ಇಲ್ಲ.
ರಾಜ್ಯದ
It's all secret, top secret ಅಲ್ಲಿ ಇರುತ್ತೆ.
ಮೂರು ಕ್ಷೇತ್ರಗಳು ಗೆದ್ದಿದ್ರಿ ಸರ್.
ವಯನಾಡ್ ಕಡೆ ಗಮನ ಹರಿಸಿಲ್ಲ ಸರ್.
ಹಾ, ಅಲ್ಲ, ನಮ್ಮಲ್ಲಿ ನೀವು, ನಾನು ಅವತ್ತು ಹೇಳಿದ್ನಲ್ಲ ಮೂರು ಗೆದ್ದಿದ್ದೀವಿ ಅಂತ ಹೇಳಿದೆ, ನೀವು ನಂಬಿಕೆನೆ ಮಾಡ್ಲಿಲ್ಲ ನಾನು ಹೇಳಿದ್ದಕ್ಕೆ.
ಎಲ್ಲ ನಮ್ಮ ಎಕ್ಸಿಟ್ ಪೋಲ್ಗಳೆಲ್ಲ ಅದೇ.
ಆಮೇಲೆ ಬೇರೆ ಹೇಳಿದ್ರಿ ಸರ್,
ಅಲ್ವಾ?
siddaramaiah ಅವರು ಬಾರಿ ಹೇಳಿದ್ರು.
ಆಮೇಲೆ ಬೇರೆ ಹೇಳಿದ್ರಿ ಸರ್.
ಆಫ್ ರೆಕಾರ್ಡ್ ಬೇರೆ ಹೇಳಿದ್ರಿ ಸರ್.
ಅಲ್ಲಲ್ಲ,
ಯಾವಾಗೂ ನಾವು EVM ಮೇಲೆ ನಂಬಿಕೆ ಇಲ್ಲ ಸರ್. ಯಾವಾಗ EVM.
ಇಲ್ಲ, ಆಫ್ the record ಇಲ್ಲ. ನಮ್ಗೆ ಬಂದಿದ್ದ ಪೊಲೀಸ್ ಇಲಾಖೆಯಿಂದ ನನಗೆ ಬಂದಿದ್ದ ಮಾಹಿತಿ ನಿಮ್ಮ ಹತ್ರ ಹಂಚ್ಕೊಂಡೆ ಅಷ್ಟೇನೆ. ಮೂರು ಗೆದ್ದಿದ್ದಾರೆ ಅಂತ ಅವರು ಹೇಳ್ತಾ ಇದ್ರು. ಆದರೂ ಒಂದೊಂದಿಷ್ಟು ಅನುಮಾನಗಳು ಇರ್ತಾವೆ ಒಂದೊಂದ್ಸರಿ. ಆದರೆ ಈಗ ಮೂರು ಗೆದ್ದಿದ್ದೀವಿ. ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಪಾತ್ರ ಮತ್ತು ನಮ್ಮ ಅಧ್ಯಕ್ಷರ ಪಾತ್ರ ಭಾಳ ದೊಡ್ಡದಾಗಿದೆ. ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಕೆಲಸ ಮಾಡಿದ್ದಾರೆ, ಅವರಿಗೆ ಅಭಿನಂದನೆ ಹೇಳಬೇಕು. ಆಮೇಲೆ ನಮ್ಮ ಗ್ಯಾರಂಟಿಗಳು ಕೂಡ ಕೆಲಸ ಮಾಡಿದ್ದಾವೆ ಅಂತೇಳಿ ಅಂದ್ಕೊಳ್ತೀವಿ. ಯಾಕಂದ್ರೆ ಈಗ ಅವರಿಗೆ ಮಹಾರಾಷ್ಟ್ರದಲ್ಲೇ ಅವ್ರಿಗೆ ಆಗಿದೆ ಅನ್ನೋದಾದರೆ ನಮಗೂ ಆಗಿದೆ. ಅದಕ್ಕೋಸ್ಕರ ಗ್ಯಾರಂಟಿನೂ ಕೆಲಸ ಮಾಡಿದೆ ಮತ್ತು ನಮ್ಮ ನಾಯಕರುಗಳೆಲ್ಲ ಒಟ್ಟಾಗಿ ಕೆಲಸ ಮಾಡಿದ್ದಾರೆ, ಅನ್ಡಿವೈಡೆಡ್. ಯಾರು ಎಲ್ಲೂ ಬೇರೆ ರೀತಿ ಯೋಚನೆ ಮಾಡ್ದಂಗೆ ಎಲ್ಲರೂ ಒಟ್ಟಿಗೆ.
ಬೆಳಗಾವಿ ಅಧಿವೇಶನ ನಿಮಗೆ
ಇದೆಯಾ ಸರ್ ಸರ್ಕಾರ?
ಇಲ್ಲಪ್ಪ, ಆ ಥರ ಏನಿಲ್ಲ.
ಮತ್ತೆ ಯಾಕೆ ನಿರ್ಧಾರ
ಜುಡಿಷಿಯಲಿ ಅಲ್ಲಲ್ಲ, ಜುಡಿಷಿಯಲ್ ಸಿಸ್ಟಮ್ನಲ್ಲಿ ಅವರು ತೀರ್ಮಾನಗಳನ್ನು ಕೊಡಬೇಕು, ನಾವು ಮಾಡ್ತೀವಿ. ನಮಗೇನು ಅದರಲ್ಲಿ ಯಾವುದೇ ರಿಸರ್ವೇಷನ್ ಯಾವುದೂ ಇಲ್ಲ. Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.